ಜಂಗಮಕೋಟೆ ಕೈಗಾರಿಕಾ ಪ್ರದೇಶಕ್ಕೆ ರೈತರ ಜಮೀನು ಕೊಡುವ ವಿಚಾರ ಒಬ್ಬರು ನಾ ಕೊಡೆ ಮತ್ತೊಬ್ಬರು ನಾ ಬಿಡೆ, ರೈತ ಸಂಘಗಳ ಮಧ್ಯೆ ದ್ವಂದ್ವ ನೀತಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಬಳಿ ಕೈಗಾರಿಕಾ ಪ್ರದೇಶ ನಿರ್ಮಾಣಕ್ಕೆ ಜಮೀನು ಕೊಡುವ ಬಗ್ಗೆ ರೈತರು ತಮ್ಮ ಉಸ್ತುವಾರಿ ಸಚಿವರ ಮಧ್ಯೆ ಮನಸ್ತಾಪ ಉಂಟಾಗಿದೆ. ರೈತರ ಸಂಘದ ಮಧ್ಯೆ ದ್ವಂದ್ವ ನೀತಿಗಳು ಸೃಷ್ಟಿಯಾಗುತ್ತಿವೆ. ಮೂರ್ನಾಲ್ಕು ದಿನಗಳ ಹಿಂದೆ ರೈತರ ಸಭೆ ಕರೆದ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಭೂಮಿ ಕೊಡುವ ಬಗ್ಗೆ ನಡೆಸಿದ ವೋಟಿಂಗ್ನಲ್ಲಿ ಸೋಲಾಗಿದ್ದಕ್ಕೆ ರೈತ ಸಂಘದ ವಿರುದ್ಧ ಹರಿಹಾಯ್ದಿದ್ದಾರೆ. ರೈತರ ಬಗ್ಗೆ ಕ್ಷುಲ್ಲಕವಾಗಿ ಮಾತನಾಡಿದ್ದಾರೆ ಎಂದು ಕೋಡಿಹಳ್ಳಿ ಚಂದ್ರಶೇಖರ್ ಬಣ ವಿರೋಧಿಸಿದ್ದಾರೆ.
ನಮಸ್ಕಾರ. ನ ಏನಿವತ್ತು ಜಂಕೋಟೆ ಹೋಬಳಿ ಕೆ ಡಿ ಬಿ ಜಮೀನುಗಳ ಇಪ್ಪತ್ತೈದನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಏನಿವತ್ತು ರೈತರ ಅಭಿಪ್ರಾಯ ಸಂಗ್ರಹಕ್ಕೆ ಸಂಬಂಧಪಟ್ಟಂತೆ ಏನು ನಿನ್ನೆ ತಾನೇ ನಮ್ಮ ಇನ್ನೊಬ್ಬ ಸ್ವ ರೈತ ಸಂಘಟನೆಯ ಸೋದರರು ಹೇಳಿದ್ದಾರೆ, ಒಂದು ಸತ್ಯವನ್ನು ಮರೆಮಾಚಿ ಒಂದು ಸುಳ್ಳಿನ ಬೀಜವನ್ನು, ವಿಷದ ಬೀಜವನ್ನು ಹಳ್ಳಿಗಳಲ್ಲಿ ಹಾಕೋದಕ್ಕೆ ಸಮಾಜಕ್ಕೆ ಸಾರ ಕೊಟ್ಟಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಸಂಗತಿ. ಏನಂದರೆ ಇವತ್ತು ಮಾನ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರವಿಕುಮಾರಣ್ಣವರು, ಅವರಿಬ್ಬರೂ ಕೂಡ ಆವತ್ತು ರೈತರ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕಂತೇಳಿ ಅವ್ರು ಇರಲಿಲ್ಲ. ಆದರೆ ಯಾರು ಇವತ್ತು ನಿಮ್ಮನ್ನು ಕೆ ಡಿ ಬಿ ಸಭೆ ಮಾಡೋದಕ್ಕೆ ಯಾರು ಹೇಳಿದ್ರು ಅಂತೇಳಿ ನಿನ್ನೆ ಪ್ರಶ್ನೆ ಮಾಡಿದ್ದಾರೆ. ಅದೇ ಮುಖಂಡರು ಏನು ಇವತ್ತು ಚಿಂತಾಮಣಿಯ ಸಚಿವರ ಗೃಹ ಗೃಹ ಕಚೇರಿ ಬಳಿ ಎಷ್ಟು ಸರಿ ಹೋಗಿದ್ದರು, ಮತ್ತು ಸಚಿವರ ಬಳಿ ಹೋಗಿ ಎಷ್ಟು ಸರಿ ಹೋಗಿದ್ದರು. ಮೊನ್ನೆ ಇಪ್ಪತ್ತೈದನೇ ತಾರೀಕು ಮೂರನೇ ತಿಂಗಳು ಸಚಿವರ ಮನೆ ಹತ್ರ ಹೋಗಿ ಏನು ಇವತ್ತು ಭೂಮಿ ಕೊಡ್ತಕ್ಕಂಥವ್ರು ಪ ನಾವು ತೊಂಬತ್ತು ಪರ್ಸೆಂಟ್ ಇದ್ದೀವಿ, ನೀವು ಜಂಕೋಟೆಯಲ್ಲೇ ಬಹಿರಂಗವಾಗಿ ಒಂದು ಸಭೆ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡಿ ಅಂಥೇಳಿ ಒತ್ತಾಯವನ್ನು ಮಾಡಿದರ ಪರಿಣಾಮ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ಇಬ್ಬರೂ ಸೇರಿ ಮಾತಾಡಿಕೊಂಡು ಏನು ಒಂದು ದಿನಾಂಕ ನಿಗದಿಪಡಿಸಿ ಸಾವಿರದ ಎಂಬತ್ತ ಎರಡು ಜನ ಖಾತೆದಾರರಿದ್ದರು. ಅದರಲ್ಲಿ ಎಂಟುನೂರು ಜ ಸಾವಿರದ ಎಂಬತ್ತೆರಡು ಜನ ಖಾತೆದಾರರು ಕೂಡ ನೋಟಿಸನ್ನು ಹೋಗಿದೆ. ಅದರಲ್ಲಿ ಎಂಟುನೂರು ಜನ ಖಾತೆದಾರರು ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ನಾನ್ನೂರು ಜನ ನಾವು ಭೂಮಿ ಕೊಡೋದಿಲ್ಲ ಅಂಥೇಳಿ ಕೆಂಪು ಚೀಟಿಯನ್ನು ಹಾಕಿದ್ದಾರೆ. ಮುನ್ನೂರ ಎಪ್ಪತ್ತು ಜನ ನಾವು ಕೈಗಾರಿಕೆಗೆ ಭೂಮಿ ಕೊಡೋಕ್ಕೆ ಸಿದ್ಧರಿದ್ದೇವೆ, ಅಭಿವೃದ್ಧಿಯ ಪರ ಇದ್ದೇವೆ ಅಂತೇಳಿ ಮುನ್ನೂರ ಎಪ್ಪತ್ತು ಜನ ಪರವಾಗಿ ಬಿಳಿ ಚೀಟಿಯನ್ನು ಹಾಕಿದ್ದಾರೆ. ಇನ್ನು ಉಳಿದಂಥ ಇನ್ನೂರ ಎಂಬತ್ತೆರಡು ಜನ ನೋಟಿಸ್ ಹೋಗಿದ್ರು ಕೂಡ ನಮ್ಮದು ಯಾವುದೇ ರೀತಿಯ ತಕರಾರಿಲ್ಲ ಅಂಥೇಳಿ ತಟಸ್ಥವಾಗಿದ್ದಾರೆ. ಇವಾಗ ಹಾಗಾಗಿ ಏನು ಎಂಬತ್ತು ಪರ್ಸೆಂಟ್ ನಾವು ಇದ್ದೀವಿ ಅಂತಕ್ಕಂಥ ಏನು ನಮ್ಮ ಕೆಲ ರೈತ ಮುಖಂಡರು ಇವತ್ತು ನಲ್ವತ್ತು ಪರ್ಸೆಂಟ್ ಬಂದಿರೋದಕ್ಕೆ ಹತಾಶರಾಗಿ ಇವತ್ತು ನಮಗೆ ಆವತ್ತು ಅಭಿಪ್ರಾಯ ಸಂಗ್ರಹಣ ಸರಿಯಾಗಿ ನಡೆದಿಲ್ಲ, ಪಾರದರ್ಶಕವಾಗಿ ನಡೆದಿಲ್ಲ ಅಂತಕ್ಕಂಥ ಅಭಿಪ್ರಾಯ ಏನೋ ಒಂದು ನಿರ್ಲಕ್ಷ್ಯ ಧೋರಣೆಯನ್ನು ಇವತ್ತು ಹೇಳ್ತಾರೆ. ಅದೇ ರೀತಿ ಮಾನ್ಯ ಸಚಿವರು ಶಾಸಕರು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿರತಕ್ಕಂತಹ ಮಾನ್ಯ ಸಚಿವರು ಶಾಸಕರು ರಾತ್ರಿ ಎಂಟೂವರೆ ಆದರೂ ಕೂಡ ಅಲ್ಲೇ ಸ್ಥಳದಲ್ಲಿ ಹಾಜರಿದ್ದು ರೈತರ ಅಭಿಪ್ರಾಯವನ್ನು ಸಂಗ್ರಹಿಸಿ ಪ್ರತಿ ಕೋಣೆಗೆ ಹೋಗಿ ರೈತರಿಗೆ ಅದರ ಲಾಭ ಮತ್ತು ನಷ್ಟ ಕೂಡ ವಿವರಿಸಿ, ನಿಮಗೆ ಇಷ್ಟ ಇದ್ದರೆ ಕೆಂಪು ಚೀಟಿ ಹಾಕಿ, ಇಷ್ಟ ಇದ್ದರೆ ಕೆಂಪು ಚೀಟಿ, ಇಲ್ಲಾಂದರೆ ಬಿಳಿ ಚೀಟಿ ಯಾವುದಿದ್ದರೆ ಅದನ್ನು ಮಾತ್ರ ಹಾಕಿ ಅಂತ ಹೇಳ್ಬಿಟ್ಟು ಮತ್ತು ಏನು ಅವರ ಜವಾಬ್ದಾರಿಯನ್ನು ಪಾರದರ್ಶಕವಾಗಿ ಮಾಡಿದ್ದಾರೆ. ಅಂಥವರನ್ನು ಕಟುಕನ ಕೈಗೆ ಕೋಣ ಕೊಟ್ಟರು ಅಂದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಒಂದು ಅಭಿಪ್ರಾಯ. ಅಲ್ಲಿಗೆ ನೀವು ಹೇಳಿದ್ದಾರೆ ಸಭೆ ಮಾಡಿ ಅಂತ ಹೇಳಿದ್ದು ನೀವೇ, ಸಭೆ ಮಾಡಿಸಿದ್ದು ನೀವೇ, ಸಭೆಯಲ್ಲಿ ನಿಮ್ಮ ಪರವಾಗಿ ಎಂಬತ್ತು ಪರ್ಸೆಂಟ್ ಬರಲಿಲ್ಲ ಅಂತೇಳಿ ಈ ರೀತಿ ಹತಾಶರ ಹತಾಶವಾದ ಹೇಳಿಕೆಗಳನ್ನು ನೀಡುವುದು ಸರಿ ಇದೆಯೇ? ಹಾಗಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ, ಏನು ಇವತ್ತು ಮಾನ್ಯ ಸಚಿವರು ಶಾಸಕರು ಪಾರದರ್ಶಕವಾಗಿ ಇವತ್ತು ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ದಾರೆ. ಇವತ್ತು ಇಡೀ ಸರ್ಕಾರದ ಕೆ ಡಿ ಬಿ ಕಾನೂನಿನಲ್ಲಿ ಈ ರೀತಿ ಅಭಿಪ್ರಾಯ ಸಂಗ್ರಹಣೆ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಶಿಡ್ಲಘಟ್ಟ ಜಮಕೋಟೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಬೇರೆ ಕಡೆ ಕೆ ಡಿ ಬಿ ಆಗ್ತಾ ಇರ್ತಕ್ಕಂಥ ವಿಚಾರದಲ್ಲಿ ಪರ ವಿರುದ್ಧ ಇದೆ, ಆದರೆ ಈ ರೀತಿಯ ಅಭಿಪ್ರಾಯ ಸಂಗ್ರಹಣ ಎಲ್ಲೂ ಮಾಡಿಲ್ಲ. ಇವತ್ತು ಪಕ್ಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಚಂದ್ರಪಟ್ಟಣದಲ್ಲಿ ನೋಡಿದ್ರೆ ನೋಡಿದ್ರೆ ನೀವು ಮೂರುವರೆ ವರ್ಷಗಳಿಂದ ಅನಿರ್ದಿಷ್ಟಾವಧಿ ಅಲ್ಲಿ ಧರಣಿ ಕೂತಿದ್ದಾರೆ. ಆದರೆ ಇವತ್ತಿನವರೆಗೂ ಕೂಡ ಅಭಿಪ್ರಾಯ ಸಂಗ್ರಹ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಏಳೆಂಟು ಬಾರಿ ಸಭೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಬಳಿ, ಆದರೆ ಈ ರೀತಿ ಅಭಿಪ್ರಾಯ ಸಂಗ್ರಹಣೆ ಮಾಡಿಲ್ಲ. ಆದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಜನಪ್ರಿಯ ಶಾಸಕರಾದ ರವಿಕುಮಾರ್ ಅಣ್ಣವರು ಮತ್ತು ಉಸ್ತುವಾರಿ ಸಚಿವರು ನಾ ಈ ಭಾಗದ ಶಾಸಕನಾಗಿ ಮತ್ತು ಈ ಭಾಗದ ಪಕ್ಕದ ತಾಲೂಕಿನವರಾಗಿದ್ದು ಕೂಡ ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಸಚಿವರು ಅವಿನಾಭಾವ ಸಂಬಂಧ ಇರೋದ್ರಿಂದ ಈ ಭಾಗದ ರೈತರನ್ನು ಮನವೊಲಿಸಬೇಕು, ಈ ಭಾಗದ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಸಭೆಯನ್ನು ಮಾಡಿ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಾರೆ. ಅಂಥವ್ರ ವಿರುದ್ಧ ಈ ರೀತಿ ಹೇಳಿಕೆಗಳು ಕೊಡ್ತಕ್ಕಂಥದ್ದು ಸರಿಯಲ್ಲ. ಒಂದು, ಇವತ್ತು ಕೈಗಾರಿಕೆಗಳು ಬೇಡ ಅಂತ ಹೇಳಿದರೆ ಇವತ್ತು ಯೂನಿವರ್ಸಿಟಿ ನಮ್ಮ ಜಮಕೋಟೆಯಲ್ಲಿ ಬಂದಿತ್ತು. ಆವತ್ತು ವಿರೋಧ ಮಾಡಿದಂಥವರು ನಂತರ ಸಾವಿರಾರು ಎಕರೆ ಭೂಮಾಫಿಯ ಅಂದರೆ ಕನ್ವರ್ಷನ್ಲಾಗಿ ಲೇಔಟ್ಲಾಗಿದೆ. ಜಮಕೋಟೆಯಲ್ಲಿ ನೀವು ಜಮಕೋಟೆಯಿಂದ ಎಚ್ ಕ್ರಾಸ್ಗೆ ಹೋಗಿ ಅಥವಾ ಶಿಡ್ಲಘಟ್ಟ ಮಾರ್ಕ್ ಹೋಗಿ ಇಷ್ಟು ಲೇಔಟ್ಗಳು ಅಲ್ಲಿ ಪ್ರತ್ಯಕ್ಷ ಆಗಿದೆ ಅಂತಕ್ಕಂಥದ್ದು ಜಗಜ್ಜಾಹೀರಾತವಾಗಿದೆ. ಮತ್ತು ಎರಡನೇದು, ಇವತ್ತು ಪಿ ಎಸ್ ಎಲ್ ಕಂಪನಿ ಅಂತಕ್ಕಂಥ ಒಂದು ಕಂಪನಿ ಸುಮಾರು ಎರಡು ಸಾವಿರ ಎಕರೆ ಜಮಕೋಟೆ ಹೋಬಳಿಯಲ್ಲಿ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಹಣ ಕೊಟ್ಟು ಇವತ್ತು ಜಿ ಪಿ ಅಗ್ರಿಮೆಂಟ್ಗಳನ್ನು ಹಾಕ್ಕೊಂಡಿದೆ. ಆದರೆ ರೈತರಿಗೆ ಅಲ್ಲಿ ಅನ್ಯಾಯವನ್ನು ಮಾಡಿದೆ. ಆವಾಗ ಎಲ್ಲೋಗಿತ್ತು. ಇವತ್ತು ಯಾವುದು ಪಿ ಎಸ್ ಎಲ್ ಕಂಪನಿ ಪೂರ್ತಿ ಪಾಣಿ ಹೋಗಿದೆಯೋ ಅವ್ರಿಗೆ ತಾಲೂಕು ಆಡಳಿತ ನೋಟಿಸ್ ಕೊಟ್ಟಿಲ್ಲ. ಯಾರು ಖಾತೆದಾರರಿದ್ದಾರೆ, ಬರೀ ಜಿ ಪಿ ಅಗ್ರಿಮೆಂಟ್ ಆಗಿ ಆಗಿದೆಯೋ, ಖಾತೆದಾರರು ಹೆಸರು ಇನ್ನೂ ಅಲ್ಲಿದೆಯೋ ಅಂಥವರಿಗೆ ನೋಟಿಸ್ ಕೊಟ್ಟಿದೆ. ಆದರೆ ಇವ್ರು ಹೇಳ್ತಕ್ಕಂಥದ್ದೇನು, ಪಿ ಎಸ್ ಎಲ್ ಕಂಪ್ನಿ ಸೇರ್ತಕ್ಕಂತಹ ಖಾತೆದಾರರಿಗೆ ಯಾಕೆ ನೋಟಿಸ್ ಕೊಟ್ರಿ? ಇವತ್ತು P S L company agreement ಆಗಿದೆ, ಆದರೆ ರಿಜಿಸ್ಟರ್ ಆಗಿಲ್ಲ. ಖಾತೆದಾರರ ಹೆಸರಲ್ಲಿ ಈಗಲೂ ಪಾಣಿ ಇದೆ. ಅವರಿಗೆ ಅಭಿಪ್ರಾಯ ಸಂಗ್ರಹಣೆ ನೋಟಿಸ್ ಕೊಡಬಾರ್ದು ಅಂತೇಳಿ ಯಾವುದಾದ್ರೂ ಕಾನೂನಲ್ಲಿ ಇದೆಯಾ?
ಪಾಣಿ ಕೊಡೋಣ. ಯಾಕೆ ಈ ರೀತಿ ತಟಸ್ಥ ಏನು ಇವ್ರ ವಿರುದ್ಧವಾಗಿ ಏರ್ಕೊಂಡು ಕೊಡ್ತಾ ಇದ್ದೀರಿ? ಮತ್ತು ಹಳ್ಳಿಗಳಲ್ಲಿ ಇವತ್ತು ಯಾರು ಕೈಗಾರಿಕೆ ಪರ ಇದ್ದಾರೋ ಅವರೊಂದು ಗುಂಪು, ಯಾರು ಕೊಡಲ್ವ ಅವರೊಂದು ಗುಂಪು. ಇವತ್ತು ಹಳ್ಳಿಗಳಲ್ಲಿ ಕೋಮು ದ್ವೇಷ ಬೆಳೀತಾ ಇದೆ. ಇವತ್ತು ಗ್ರಾಮಗಳಲ್ಲಿ ಇವತ್ತು ಒಂದು ಅಶಾಂತ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಇವತ್ತು ಇದಕ್ಕೆಲ್ಲ ಕಾರಣ ಯಾರು? ಯಾಕೆ ಈ ರೀತಿ ತಪ್ಪು ದಾರಿ ಕಳೀತಾ ಇದ್ದೀರಿ? ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಕೊಳ್ಕೊಳ್ತೇವೆ. ಈಗ ಸರ್ಕಾರ ಏನು ಇವತ್ತು ಸಭೆಯನ್ನು ಮಾಡಿದೆ, ಸಭೆಯಲ್ಲಿ ಅರವತ್ತು ಪರ್ಸೆಂಟು ಅಭಿಪ್ರಾಯ ಸಂಗ್ರಹವನ್ನು ಮಾಡಿದೆ. ಹಾಗಾಗಿ ಕೆ ಡಿ ಬಿಯ ಕಾನೂನಲ್ಲಿ ಏನಿದೆಯೋ ಅದನ್ನು ಮುಂದುವರಿಸಬೇಕು. ಮತ್ತು ಇನ್ನೊಂದು ನಮ್ಮ ಸ್ನೇಹಿತರು ಹೇಳ್ತಾರೆ, ಯಾರು ಕೆಂಪು ಚೀಟು ಹಾಕಿದ್ದಾರೆ, ಯಾರು ಬಿಳಿ ಚೀಟು ಹಾಕಿದ್ದಾರೆ ಮಾಹಿತಿ ಕೊಡಬೇಕು ಅಂತ. ಈಗಾಗಲೇ ಸ್ಟಾರ್ಟ್ ಆಗಿದೆ ಗಲಭೆ ಹಳ್ಳಿಗಳಲ್ಲಿ. ನೀನು ಬಿಳಿ ಚೀಟು ಹಾಕಿದ್ಯಾ ನನ್ನ ತೋಟಕ್ಕೆ ಬರಬೇಡ, ನೀನು ಬಿಳಿ ಚೀಟು ಹಾಕಿದ್ಯಾ ನೀನು ಕುರಿಗಳು ಬಿಡಲ್ಲ, ನೀನು ಬಿಳಿ ಚೀಟು ಹಾಕಿದ್ಯಾ ಅಂಥೇಳಿ ಈಗಾಗಲೇ ಬಲಿತ ಬಲಾಢ್ಯ ಕೆಲವು ವ್ಯಕ್ತಿಗಳು ಇವತ್ತು ಹಳ್ಳಿಗಳಲ್ಲಿ ಹದಿಮೂರು ಹಳ್ಳಿಗಳಲ್ಲಿ ಆಗಿರ್ಬೋದು, ಬಸವಪಟ್ಟಣ, ನಳಪನಾಯಕನಹಳ್ಳಿ, ಎಣ್ಣಂಗೂರು, ಅರಿಕೆರೆ, ಕೆಲವು ಹಳ್ಳಿಗಳಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಇಷ್ಟು ಈ ರೀತಿಯ ದಬ್ಬಾಳಿಕೆಗಳು ಪ್ರಾರಂಭ ಆಗಿದೆ. ಒಂದು ವೇಳೆ ಈ ರೀತಿ ಅವರು ಯಾರು ಕೆಂಪು ಹಾಕಿದ್ದಾರೆ, ಯಾರು ಬಿಳಿ ಬಿಳಿ ಹಾಕಿದ್ದಾರೆ ಮಾಹಿತಿ ಕೊಟ್ಟಲ್ಲ ಆದ ಆದಲ್ಲಿ ಇವತ್ತು ಗ್ರಾಮಗಳಲ್ಲಿ ಇವತ್ತು ನಿಜವಾಗ್ಲೂ ಕೂಡ ದೊಡ್ಡ ದೊಡ್ಡ ಗಲಾಟೆಗಳಾಗಿ ಪ್ರಾಣಿಯನ್ನಾಗುವ ಸಂಭವ ಇದೆ. ಅದಕ್ಕೆ ಯಾರು ಹೊಣೆ? ತಾಲೂಕು ಆಡಳಿತನ, ಜಿಲ್ಲಾಡಳಿತನ, ಅಥವಾ ನೀವು ಕೊಡಿ ಕೊಡೋದಕ್ಕಿಂತ ನೀವ? ಹಾಗಾಗಿ ದಯಮಾಡಿ ಹೇಳ್ತಾ ಇದ್ದೀನಿ, ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಇವತ್ತು ಜಮಕೋಟೆ ಭಾಗಗಳು ಉದ್ಯೋಗ ಆಗ್ಬೇಕಂದ್ರೆ ಇವತ್ತು ನಮ್ಮ ಹೆಣ್ಮಕ್ಳು ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆಗೆ ಜಮಕೋಟೆಯಲ್ಲಿ ಹೋಗಿ ನಿಂತ್ಕೊಂಡ್ರೆ ಸುಮಾರು ಒಂದು ಐದಾರು ಬಸ್ ಹೋಗುತ್ತೆ. ಇಲ್ಲಿಗೆ ದೊಡ್ಡಬಳ್ಳಾಪುರ ಐಫೋನ್ ಕಂಪ್ನಿ, ಈ ಕಡೆ ಕುಳುಗುಂಪು ಫ್ಯಾಕ್ಟ್ರಿ, ಈ ಕಡೆ ವೇಮಗಲ್ ನರಸಾಪುರ. ಆದರೆ ನಮ್ಮ ಭಾಗದಲ್ಲಿ ಇವತ್ತು ಹೆಣ್ಮಕ್ಳು ಬೇರೆ ಜಿಲ್ಲೆಗಳಿಗೆ, ಬೇರೆ ತಾಲೂಕುಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಹೆಣ್ಮಕ್ಳು ನಮ್ಮ ಮನೆ ಪಕ್ಕದಲ್ಲಿ ಕೆಲಸ ಮಾಡೋದು ನಿಮ್ಗೆ ಇಷ್ಟ ಇಲ್ವಾ? ಯಾಕೆ ಈ ರೀತಿ ಇವತ್ತು ದಿಬ್ಬೂರಳ್ಳಿ ಮಾಡಿ ಇಲ್ಲಿ ಬೇಡ, ಅಲ್ಲಿ ಯಾಕೆ? ಅಲ್ಲಿ ನಮ್ಮ ರೈತರಲ್ವಾ, ಅಲ್ಲಿ ಕೃಷಿ ಭೂಮಿ ಇಲ್ವಾ? ಇವತ್ತು ಇಲ್ಲಿ ಫಲವತ್ತಾದ ಭೂಮಿ ಇದೆ. ನಾವು ಮಾನ್ಯ ಸಚಿವರು, ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡಿದ್ದೇವೆ, ನೀರಾವರಿ ಪ್ರದೇಶವನ್ನು ಕೈಬಿಡಿ ಅಂತ. ಅವರು ಅದನ್ನು ಒಪ್ಕೊಂಡಿದ್ದಾರೆ. ಆದರೆ ಕೊಡೋದು ಬಿಡೋದು ಸೆಕೆಂಡ್ರಿ, ಆದರೆ ನೀರಾವರಿ ಪ್ರದೇಶವನ್ನು ಉಳಿಸ್ತೀವಿ ಅಂತೇಳಿ ನಮ್ಮ ಮಾನ್ಯ ಶಾಸಕರು ಮತ್ತು ಸಚಿವರು ಒಪ್ಕೊಂಡಿರೋದ್ರ ಪರವಾಗಿ ಇವತ್ತು ನಾವು ನಿಂತಿದ್ದೇವೆ. ಇವತ್ತು ನೀರಾವರಿ ಪ್ರದೇಶವನ್ನು ಉಳಿಸ್ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ನಂಬಿಕೆಯೂ ನಮಗಿದೆ. ಯಾಕಂದರೆ ಇವತ್ತು ಕೆರೆ ಅಂಗಳದಲ್ಲಿ ಗ್ರಾಮಗಳ ಮುಖಂಡ ಮುಂದೆ ಇರ್ತಕ್ಕಂಥ ದೇವಸ್ಥಾನ, ಮಠ, ಮಂದಿರ ಮತ್ತು ನೀರಾವರಿ ಪ್ರದೇಶಗಳನ್ನು ಕೈ ಬಿಡ್ತಾರೆ. ಆದರೆ ಅದಕ್ಕೂ ಅವಕಾಶ ಕೊಡದೆ ಇವತ್ತು ನಮ್ಮ ಭಾಗದಲ್ಲಿ ಕೈಗಾರಿಕೆಗಳೇ ಬೇಡ, ಉತ್ತರ ಭಾಗಕ್ಕೆ ಹೋಗಿ ಅಂದರೆ ಇದೆಷ್ಟರ ಮಟ್ಟಿಗೆ ಸರಿ? ಇವತ್ತು ನಮ್ಮ ಶಿಡ್ಲಘಟ್ಟದ ಚಿಕ್ಕಬಳ್ಳಾಪುರದಲ್ಲಿ ಕಾರ್ಖಾನೆಗಳಿದ್ದಾವೆ, ಚಿಂತಾಮಣಿಯಲ್ಲಿ ಕಾರ್ಖಾನೆಗಳಿದೆ, ಬಾಗೇಪಲ್ಲಿ ಕಾರ್ಖಾನೆಗಳಿದೆ, ಹಿಂದೆ ನಮ್ಮ ಹೊಸಕೋಟೆ ದೇವನಹಳ್ಳಿದೆ. ಆದರೆ ಶಿಡ್ಲಘಟ್ಟದಲ್ಲಿ ಇನ್ನೂರು ಜನ ಕೆಲಸ ಮಾಡ್ತಕ್ಕಂಥ ಯಾವುದಾದ್ರೂ ಒಂದು ಕಂಪನಿ ಅಥವಾ ಕೈಗಾರಿಕೆ ಇದೆಯಾ? ಇಲ್ಲ. ಯಾಕಿಲ್ಲ? ಇವತ್ತು ಸರ್ಕಾರ ನಮಗೆ ನೀಡ್ತಕ್ಕಂಥ ಭೂಮಿಗೆ ಒಳ್ಳೆಯ ಬೆಲೆ ಕೊಟ್ಟು ನಮಗೆ ಒಳ್ಳೆಯ ನಮ್ಮ ಮನೆಗೊಂದು ಉದ್ಯೋಗ ಕೊಟ್ಟಿದ್ದಾದಲ್ಲಿ ಆ ಭಾಗದ ರೈತರು ಸ್ವಯಂ ಪ್ರೇರಣೆಯಿಂದ ಇವತ್ತು ಜಮೀನು ಬಿಡೋದಕ್ಕೆ ಸಿದ್ಧರಿದ್ದಾರೆ. ಈ ತ್ವರಿತಗತಿಯಲ್ಲಿ ಕೆ ಡಿ ಬಿ ತನ್ನ ಕಾರ್ಯ ಪ್ರವೃತ್ತಿಗಳನ್ನು ಮಾಡಬೇಕು ಅಂತೇಳಿ ಈ ಮುಖಾಂತರ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನೀವು ನೀವು ನೋಡ್ದಂಗೆ ಶಿಡ್ಲಘಟ್ಟ ಇಷ್ಟು ಹಿಂದುಳಿದಿದೆ ಅಂದರೆ ಇವತ್ತು ನಮಗೆ ಕೈಗಾರಿಕೆಯೂ ಬೇಕು, ಕೃಷಿಯೂ ಬೇಕು. ಹಾಗಾಗಿ ನಮ್ಮ ಸಚಿವರ ಹತ್ರ ಕೇಳ್ಕೊಳ್ತೀವಿ, ನೀರಾವರಿ ಪ್ರದೇಶವನ್ನು ಕೈಗಾರಿಕೆ ಮಾಡಿ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತೇಳಿ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ.
ಸರ್ಕಾರ ಒಂದ್ ಕಡೆ ಕೈಗಾರಿಕೆ ಆರಂಭ ಮಾಡ್ತಾ ಇದೆ.
ಆಯ್ತಪ್ಪ, ಈಗ ಸಾವಿರ ಜನ ರೈತರು, ಪ್ರಗದೀಶ್ ಅವರೇ, ಸಾವಿರ ಜನ ರೈತರು ಜಮೀನು ಕಳ್ಕೊಂಡು ಅವ್ರು ಕೊಡ್ತಕ್ಕಂಥ ಅಲ್ಪ ಸ್ವಲ್ಪ ಪರಿಹಾರಕ್ಕೆ ಜೀವನ ಮಾಡಕ್ ಸಾಧ್ಯ ಆಗುತ್ತಾ?
ಹಾಂ,
ಏನಾದ್ರು ಕೆಲಸ ಕೊಡ್ತೀವಿ ಅನ್ನೋಂಥ ಭರವಸೆ ಏನಾದ್ರು ಕೊಟ್ಟಿದ್ದಾರಾ ಅವರು?
ಈಗ ಈಗ ಸಾವಿರ ಜನ ಕಳ್ಕಂತ ಇಲ್ಲಿ ಏನು ಈಗ ಸಾವಿರದ ಎಂಬತ್ತೆರಡು ಜನ ಖಾತೆದಾರರಿದ್ದಾರೆ.
ಹಾಂ, ಕೊಟ್ಟಿದ್ದೆ
ಹಾ,
ಅದರಲ್ಲಿ ಅವ್ರು ಅಲ್ಪ ಸ್ವಲ್ಪ ಪರಿಹಾರ ಅಂತ ಹೇಳಲ್ಲ. ಅವ್ರು ಹೇಳ್ತಕ್ಕಂಥದ್ದು ಈಗೇನು ಮಸ್ತಿನಲ್ಲಿ ನೋಡಿದ್ರೆ ಮತ್ತು ನಮ್ಮ ದೊಡ್ಡಬಳ್ಳಾಪುರ ಚಪ್ರಕಲ್ಲು ನೋಡಿದ್ರೆ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಮ್ಮ ಜಮಕಟ್ಟೆ ಕೇವಲ ಹದಿನೇಳು ಕಿಲೋಮೀಟ್ರು ಹದಿನೇಳು ಕಿಲೋಮೀಟ್ರ್ ಲೆಕ್ಕದಲ್ಲಿ ನೋಡಿದ್ರೆ ನಮಗೆ ಒಳ್ಳೆ ಗುಣಮಟ್ಟ ಏನು ಒಳ್ಳೆ ಹೆಚ್ಚಿನ ಬೆಲೆ ನಿಗದಿ ಮಾಡಿ ಒಂದು ವೇಳೆ ಜಮೀನು ಕೊಡಲ್ಲ ಬದಲಿ ಜಮೀನು ಕೊಡೋದಕ್ಕೆ ಕೂಡ ಸರ್ಕಾರ ಸಿದ್ಧವಿದೆ. ಅದು ಇದು ಅವರೇ ಕೊಟ್ಟಿರ್ತಕ್ಕಂತಹ ಏನೋ ದೃಢೀಕೃತ ನಕಲು ಪ್ರತಿ ಏನು ಕೈ ಆರ್ ಬಿಯಿಂದ ಇದು ಇದು
ಆದೇಶ ಸರ್, ಆದೇಶ ಸರ್.
ಬದಲಿ ಜಮೀನು ಕೊಡ್ತಾರಂತ?
ಆದೇಶದ ಪ್ರತಿ ಆ ಬದಲಿ ಜಮೀನು ಕೊಡೋದಕ್ಕೆ ಅವಕಾಶ ಇದೆ, ಅವಕಾಶ ಇದೆ. ಆದರೆ ಇವ್ರೇನು ಮಾಡ್ತಾರೆ ಅಂದರೆ ಗ್ರಾಮಗಳಲ್ಲಿ ಒಂದು ರೀತಿ ಸುಳ್ಳನ್ನು ಸತ್ಯವನ್ನು ಮರೆಮಾಚಿ ಸುಳ್ಳನ್ನು ಹಬ್ಬಿಸ್ತಾ ಇದ್ದಾರೆ. ಇದರಲ್ಲಿ ಬಲಿತ ರೈತರು
ಪ್ರಗದೀಶ್ ಅವರೇ, ಈಗ ಒಂದು ಸಂಘಟನೆ ಹೇಳ್ತಾ ಇದೆ ಸರ್ಕಾರ ಕೈಗಾರಿಕೆ ಮಾಡ್ತಾ ಮಾಡ್ತೀವಿ ಅಂತ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ಇಲ್ಲಿ ಹೈಟೆಕ್ ರೇಷ್ಮೆ ಗೂಡು ಮಾರ್ಕೆಟ್ ಮಾಡಕ್ ಬರ್ತಾ ಇದೆ. ಅಂದ್ರೆ ಭೂಮಿನ ಕಿತ್ಕೋತಾ ಇದೆ, ಗೂಡು ಮಾರ್ಕೆಟ್ಗೆ ಅವನು ಅನುಮತಿ ಕೊಡುತ್ತೆ. ಇದು ದ್ವಂದ್ವ ನೀತಿ ಅಲ್ವಾ?
ಯಾರು ಮಾಡೋಕ್ಕಾಗಲ್ಲ ಅಂತಾರೆ. ಎರಡು ಸಾವಿರದ ಎಂಟುನೂರು ಎಕರೆ ಅಂದರೆ ಇಡೀ ದೇಶದಲ್ಲಿ ಹಸು ಸಾಲ ಹಾಕೊಂಡು ಇಡೀ ಕೆಲಸ ಮಾಡೋರು ಮಾತ್ರ ಹಸು ಸಾಲ ಹಾಕ್ಬೇಕಾ? ಮತ್ತೆ ಬೇರೆ ಯಾರು ಹಸು ಸಾಲ ಹಾಕ್ಬಾರ್ದು ಇವ್ರಿಗೆ. ಮಿನಿಸ್ಟರ್ ಉಸ್ತುವಾರಿ ಏನು ಹೇಳಿದ್ರು ಅಂದರೆ ಎಲ್ಲರೂ ಒಂದೇ, ಈ ಥರ ಹಾಕೋದು ಧಮಕಿ ಹಾಕಕ್ಕೆ ಬರಬೇಡ್ರಿ ಅಂತ ಹೇಳೋದು ಅಷ್ಟೇ ಅವರು. ಇನ್ನೇನು ಬೇರೆ ಉದ್ದೇಶ ಪ್ರಕಾರ ಏನು ಹೇಳಿಲ್ಲ. ಎಲ್ಲ ರೈತರೇ, ಇವರು ರೈತರು, ಅವರು ರೈತರೇ. ಆದರೆ ಇವ್ರು ಹೇಳೋದೇನೆಂದರೆ ನಾವು ಹೇಳ್ದಂಗೆ ಕೇಳಬೇಕು, ನಾವು ಹೇಳ್ದಂಗೆ ಮಾಡ್ಬೇಕಂತ ಯಾರು ನಡೆಯಲಿಲ್ಲ. ನಾವು ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದರೆ ಹತ್ತು ಗಂಟೆಗೆ ಊಟ ಮಾಡೋ ತೋಟದಲ್ಲಿ ಹೋದರೆ, ಮನೇಲಿ ಬಂದರೆ ಬೆಳಗ್ಗೆ ಎದ್ದು ಶಾಲು ಹಾಕೊಂಡು ಶಿಬ್ಲಾಪುರಕ್ಕೆ ಬೆಂಗಳೂರಿಗೆ ಹೋದ್ ಬಂದರೆ ಯಾರು ರೈತರಾಗಲ್ಲ, ಎಲ್ಲರೂ ರೈತರು ಇದ್ದೇ ಇರ್ತಾರೆ. ಆದರೆ ನೋಡ್ಕೊಂಡು ದಯವಿಟ್ಟು ಉಸ್ತುವಾರಿನೂ ಕ್ಲೀನಾಗಿ ಮಾತಾಡೋಕೆ ಕಲಿಬೇಕಷ್ಟೇ. ನಾವು ಅವ್ರಿಗೆ ನೇರ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಷ್ಟೇ ಅವ್ರಿಗೆ ನಾವು.
ಇವತ್ತು ನಾವು ಕೂಡ ಒಂದು ಪ್ರಶ್ನೆಯನ್ನು.